ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ಸೋಂಕು ನಿವಾರಕಗಳ ಬಳಕೆ ಹಾಗೂ ವೈಯಕ್ತಿಕ ಶುಚಿತ್ವ. ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಇವರೊಂದಿಗೆ ಸಂದರ್ಶನ ಕೇಳುವಿರಿ. ಇವರನ್ನು ಸಂದರ್ಶಿಸುತ್ತಾರೆ ಮಹೇಶ್ HM.
ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಸೋಂಕು ನಿವಾರಕಗಳ ಬಗ್ಗೆ ಕೇಳ್ತಾ ಇದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಸೋಂಕು ನಿವಾರಕಗಳನ್ನು ಯಾವ ರೀತಿ ಬಳಸಬೇಕು, ವೈಯಕ್ತಿಕ ಶುಚಿತ್ವವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನುವ ಕುರಿತಾಗಿ ಈ ವಾರದ ಸಂಚಿಕೆಯಲ್ಲಿ ನಾವು ಚರ್ಚೆಯನ್ನು ಮಾಡೋಣ. ಈ ಚರ್ಚೆಯಲ್ಲಿ ಭಾಗವಹಿಸಲಿದ್ದಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದಂತಹ ಮುರಳೀಧರ್ ಎಂಆರ್ ಅವರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಕಳೆದ ವಾರ ಸಂಚಿಕೆಯಲ್ಲಿ ತಾವು ಸೋಂಕು ನಿವಾರಕಗಳ ಬಗ್ಗೆ ಹೇಳ್ತಾ ಇದ್ರಿ. ಅದರ ಮುಂದುವರೆದ ಭಾಗವಾಗಿ ಈ ಸೋಂಕು ನಿವಾರಕಗಳನ್ನು ಯಾವ ರೀತಿ ಬಳಸಬೇಕು ಹಾಗೂ ವೈಯಕ್ತಿಕ ಶುಚಿತ್ವದ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಇನ್ನು ಬೆಳೆ ಮಾಡಬೇಕಾದ್ರೆ ಹುಳು, ರೇಷ್ಮೆ ಹುಳು ಬೆಳೆ ಮಾಡಿರ್ಬೇಕು, ಹುಳ ಇರಬೇಕಾದ್ರೆ ರೇಷ್ಮೆ ಹುಳು ಸಾಕಾಣಿಕೆ ಮಣ್ಣಿನಲ್ಲಿ ಆ ನೆಲವನ್ನು ಪ್ರತಿ ದಿವಸ ನಾವು ಸೋಂಕು ನಿವಾರಕ ದ್ರಾವಕದಲ್ಲಿ ನೆಲನ ಒರೆಸ್ಕೋಬೇಕು ನಾವು. ಆಮೇಲೆ ಈ ಕೊಠಡಿಯಲ್ಲಿ ಏನು ಮಾಡ್ತಾರೆ ಅನೇಕ ರೇಷ್ಮೆ ಬೆಳೆಗಾರರು, ಎಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾರೆ ಅದೇ ರೂಮ್ನಲ್ಲಿ ಹಿಪ್ಪನೇರಳೆ ರೇಷ್ಮೆ ಹುಳು ಕೊಡುವಂಥ ಹಿಪ್ಪನೇರಳೆ ಸೊಪ್ಪನ್ನು ಸಹ ಸಂಗ್ರಹ ಮಾಡ್ತಾರೆ. ಇದು ತುಂಬ ತಪ್ಪು. ಅದನ್ನು ಸೊಪ್ಪನ್ನು ನೀವು ಅದಕ್ಕೆ ಪ್ರತ್ಯೇಕ ಕೊಠಡಿ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಬೇರೆ ಜಾಗದಲ್ಲಿ ಪ್ರತ್ಯೇಕವಾಗಿ ಅದನ್ನು ಸೋಂಕು ನಿವಾರಣೆ ಮಾಡಿಕೊಂಡು ಅಲ್ಲಿ ಸರಿಯಾದ ರೀತಿಯಲ್ಲಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲೇ ಅದನ್ನು ಒಳಗಡೆನೆ ಅದನ್ನು ಸೊಪ್ಪನ್ನು ಶೇಖರಣೆ ಮಾಡ್ಕೊಳ್ಳೋಂಥ ವಿಧಾನ ನೀವು ಇಟ್ಕೋಬಾರ್ದು. ಆದಷ್ಟು ನಾವು ರೇಷ್ಮೆ ಬೆಳೆ ಮಾಡಬೇಕಾದ್ರೆ, ಹುಳು ಸಾಕಾಣಿಕೆ ಮಾಡಬೇಕಾದ್ರೆ ವೈಯಕ್ತಿಕ ಶುಚಿತ್ವ ಕಾಪಾಡಬೇಕು. ಎಲ್ಲೆಲ್ಲೋ ಏನು ತೋಟಕ್ಕೆ ಔಷಧಿ ಹೊಡೆದು ಬಂದು ರೇಷ್ಮೆ ಸೊಪ್ಪು ಹಾಕೋದು, ಆ ಥರ ಅನೇಕ ರೇಷ್ಮೆ ಬೆಳೆಗಾರರು ಬೇರೆ ಬೇರೆ ಬೆಳೆ ಇಟ್ಟಿರೋರು ರೇಷ್ಮೆ ಬೆಳೆ ಜೊತೆಗೆ ಈ ಕಡೆ ಪೆಸ್ಟಿಸೈಡ್ ಏನು ಸ್ಪ್ರೇ ಮಾಡಿ ಬಂದಿರ್ತಾರೆ. ಅದೇ ಇದರಲ್ಲಿ ಸ್ನಾನ ಮಾಡದೆ ರೇಷ್ಮೆ ಬೆಳೆ ಮಾಡೋಕ್ಕೆ ಹೋದರೆ ಆ ಹುಳುಗಳೆಲ್ಲ ಪೆಸ್ಟಿಸೈಡ್ ವಾಸನೆಗೆ ಸಾಯುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಸರಿಯಾದ ರೀತಿ ಸ್ನಾನ ಮಾಡಿಬಿಟ್ಟು ಆ ಥರ ಇದ್ದಿದ್ದರೆ ಈ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಪ್ರವಾಸ ಮಾಡಬೇಕು. ಹಾಗಾಗಿ ಇಲ್ಲಿ ವೈಯಕ್ತಿಕ ಶುಚಿತ್ವ ತುಂಬ ಇಂಪಾರ್ಟೆಂಟ್ ಅಂತ ನೈರ್ಮಲ್ಯತೆ ಅಂತ ಹೇಳಿದ್ದು. ಇನ್ನು ನಾವು ಈ ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಣೆ ಅಂತ ಹೇಳಿದರೆ, ನಾವು ರೇಷ್ಮೆ ಎಲ್ಲಿ ಈಗ ರೇಷ್ಮೆ ಬೆಳೆ ಮಾಡೋದು, ರೇಷ್ಮೆ ಹುಳುಗಳಿಗೆ ಅನೇಕ ರೋಗಗಳು ಈಗಾಗಲೇ ಹಾಲು ರೋಗ, ಸಪ್ಪೆ ರೋಗ ಇವೆಲ್ಲ ಬರುತ್ತೆ ಅಂತ ಹೇಳಿದೆ. ಆ ರೋಗ ಬರದಿರೋ ರೀತಿಯಲ್ಲಿ ನಾವು ಅನೇಕ ಸೋಂಕು ನಿವಾರಕ ಪುಡಿಗಳನ್ನು ನಾವು ಕೆಮಿಕಲನ್ನು ಉಪಯೋಗ ಮಾಡ್ತೇವೆ. ಸೊ ರೇಷ್ಮೆ ಹುಳು ಉಂಟು ಮಾಡೋದು ಈ ರೋಗಾಣುಗಳನ್ನು ವಾತಾವರಣ ಅಲ್ಲದೆ ಈ ಹುಳು ಸಾಕಾಣಿಕೆ ಮಾಡಿದಂಥ ಹಾಸಿಗೆನಲ್ಲೂ ಹರ್ಕೊಂಡಿರ್ತವೆ. ಈ ರೀತಿ ಹುಳು ಮತ್ತು ಹಾಸಿಗೆ ಸೋಂಕು ನಿವಾರಣೆ ಮಾಡಿ ನಾವು ಹಾಸಿಗೆ ಸೋಂಕು ನಿವಾರಣೆ ಈಗಾಗಲೇ ಹೇಳಿದ್ದೀನಿ. ಒಂದು ಸಾಮಾನ್ಯ ಸೋಂಕು ನಿವಾರಕ, ಇನ್ನೊಂದು ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಕಗಳು. ಈ ಸಂದರ್ಭದಲ್ಲಿ ಬೆಳೆ ಇಟ್ಟ ನಂತರ ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡ್ತೀವಿ. ಯಾವ್ಯಾವ ಹಾಸಿಗೆ ಸೋಂಕು ನಿವಾರಕ ಬಳಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಈಗಾಗಲೇ ಹೇಳಿರೋ ಥರ ನಮ್ಮ ರೇಷ್ಮೆ ಸಂಶೋಧನೆ CSRTI ರೇಷ್ಮೆ ಕೇಂದ್ರ ರೇಷ್ಮೆ ಸಂಶೋಧನಾ ಸಂಸ್ಥೆ ಇರ್ಬೋದು ಅಥವಾ ನಮ್ಮ ರಾಜ್ಯ ರೇಷ್ಮೆ ಸಂಶೋಧನಾ ಸಂಸ್ಥೆ ಇರ್ಬೋದು, ಇವುಗಳು ಶಿಫಾರಸು ಮಾಡಿರುವಂತಹ ಹಾಸಿಗೆ ಸೋಂಕು ನಿವಾರಕಗಳು ಯಾವುದಪ್ಪ ಅಂದರೆ ವಿಜೇತ, ಅಂಕುಶು, ಅಂಕುಶ್ ಗ್ರೀನ್, ಸಂರಕ್ಷಕ ಇತ್ಯಾದಿ ಅನೇಕ ಸೋಂಕು ನಿವಾರಕ ಪುಡಿಯನ್ನು ಕಂಡುಹಿಡಿದಿದ್ದಾರೆ, ಶಿಫಾರಸು ಮಾಡಿದ್ದಾರೆ. ಅದನ್ನು ನಾವು ಇಲಾಖೆ ಮಾಡಿರುವಂಥ ಶಿಫಾರಸು ಪ್ರಕಾರ ಉಪಯೋಗ ಮಾಡಬೇಕು.
ಇಲಾಖೆ ಮಾಡಿದಂಥ ಶಿಫಾರಸು ಅಂತ ಹೇಳಿದ್ರಿ ಸರ್, ಯಾವ್ಯಾವ ಶಿಫಾರಸನ್ನ ಇಲಾಖೆಯವರು ಮಾಡಿದ್ದಾರೆ ಅಂತ ಹೇಳ್ತೀರಿ?
ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹಾಸಿಗೆ ಸೋಂಕು ಇವಾಗ ಹೇಳ್ತೇನೆ ನಾನು, ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರಗಳನ್ನು ರೇಷ್ಮೆ ಹುಳು ಮಾಡುವಂಥ ಹಾಸಿಗೆಯ ಮೇಲಿರುವಂಥ ಈ ಕ್ರಿಮಿಗಳನ್ನು, ರೋಗಾಣುಗಳನ್ನು ನಾಶ ಮಾಡಿಸ್ಕೋಸ್ಕರ ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡಿದ್ವಿ. ಈಗ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ರೋಗದ ಸೋಂಕು ಹರಡುವಿಕೆ ತುಂಬ ಗಣನೀಯವಾಗಿ ಕಡಿಮೆ ಆಗುತ್ತೆ. ಜೊತೆಗೆ ಹಾಸಿಗೆ ಏನೂ ಈ ರೇಷ್ಮೆ ಹುಳು ಹಾಕಿರುವಂಥ ಸೊಪ್ಪು ಹಿಕ್ಕೆ ಇರ್ಬೋದು, ಅದೆಲ್ಲ ಹಸಿಯಾಗಿರೋ ಅದನ್ನು ಡ್ರೈ ಮಾಡಲಿಕ್ಕೆ ಒಂದು ಅವಕಾಶ. ಹಾಗಾಗಿ ರೇಷ್ಮೆ ಹುಳು ಸಾಕಾಣಿಕೆ ಹಾಸಿಗೆಯಲ್ಲಿನ ಸೂಕ್ಷ್ಮ ವಾತಾವರಣನ ನಾವು ಸರಿಪಡಿಸಲಿಕ್ಕೆ ಅವಕಾಶ ಆಗುತ್ತೆ. ಇನ್ನು ಈ ಯಾವ ರೀತಿ ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡಬೇಕು ಅನ್ನೋದು, ಪ್ರತಿ ಹಂತದಲ್ಲೂ ನಾವು ಜ್ವರದಿಂದ ಹುಳುಗಳು ರೇಷ್ಮೆ ಹುಳು 4 ಸಲ ಜ್ವರಕ್ಕೆ ಹೋಗುತ್ತೆ. 1ನೇ ಜ್ವರ, 2ನೇ ಜ್ವರ, 3ನೇ ಜ್ವರ ಮತ್ತು 4ನೇ ಜ್ವರ ಹೋಗೋದ್ರಿಂದ ಪ್ರತಿ ಜ್ವರದಲ್ಲೂ ಸಹ ಜ್ವರದಿಂದ ಎದ್ದ ಮೇಲೆ ಸೊಪ್ಪು ನಾವು ಕೊಡೋಕ್ಕಿಂತ ಮೊದಲು 4 ಗಂಟೆ ಮೊದಲು ಈ ಸೋಂಕು ನಿವಾರಕ ಪುಡಿಯನ್ನು ನಾವು ಅವುಗಳ ಮೇಲೆ, ಹುಳುಗಳ ಮೇಲೆ ಧೂಳಿಸ್ಬೇಕು. ನಂತರ ಈ ಐದನೇ ಹಂತ 8 ದಿವಸವರೆಗೂ ಐದನೇ ಹಂತ ಇರೋದ್ರಿಂದ ಜ್ವರ ಎದ್ದ ಮೇಲೆ ಹಾಗೂ 5ನೇ ಹಂತದ 3ನೇ ಅಥವಾ 4ನೇ ದಿವಸ ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡಬೇಕು. ಆದರೆ ಹುಳುಗಳು ಜ್ವರದಲ್ಲಿರಬೇಕಂದ್ರೆ, ಜ್ವರ ಅಂದರೆ ಆ ಸಂದರ್ಭದಲ್ಲಿ 24ರಿಂದ 36 ಗಂಟೆ ಹುಳುಗಳು ಸೊಪ್ಪು ತಿನ್ನೋದಿಲ್ಲ. ಆ ಸಂದರ್ಭದಲ್ಲಿ ಜ್ವರಕ್ಕೆ ಹೋಗೋ ಹುಳುಗಳು ಜ್ವರಕ್ಕೆ ಹೋಗಬೇಕಾದ್ರೆ ನೀವು ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ಬಳಕೆ ಮಾಡ್ಕೋಬಾರ್ದು. ಆಮೇಲೆ ಯಾವಾಗಲೂ ಅಷ್ಟೇ ಒಳ್ಳೆ ಶುಚಿಗೊಳಿಸಿರೋ ತೆಳುವ ನೀವು ಧೂಳಿಸ್ಬೇಕು ಅಂತೇಳಿ ನೀವು ಅಥವಾ ಬಟ್ಟೆಯಿಂದ ತೆಳುವು ಬಟ್ಟೆ ಉಪಯೋಗಿಸ್ಕೊಂಡು ಧೂಳಿಸ್ಬೋದು, ಅಥವಾ ಇತ್ತೀಚೆಗೆ ಡಸ್ಟರ್ ಉಪಯೋಗಿಸಿ ಒಂದು ಉಪಕರಣ ಬರುತ್ತೆ ಡಸ್ಟ್ ಮಾಡಲಿಕ್ಕೆ. ಈ ಹುಳು ರೇಷ್ಮೆ ಹುಳು ಹಾಸಿಗೆ ಸೋಂಕು ನಿವಾರಕಗಳನ್ನು ಡಸ್ಟ್ ಮಾಡಲಿಕ್ಕೆ ಒಂದು ಡಸ್ಟರ್ ಅಂತ ಹೇಳಿ ಒಂದು ಉಪಕರಣ ಇದೆ, ಅದನ್ನು ಬೇಕಾದ್ರೆ ನೀವು ಬಳಕೆ ಮಾಡಿಕೊಂಡು ರೇಷ್ಮೆ ಹುಳುವಿನ ಹಾಸಿಗೆ ಸೋಂಕು ನಿವಾರಣೆಯನ್ನು ಮಾಡ್ಕೋಬೋದು.
ಈ 100 ಮೊಟ್ಟೆಗೆ ಅಂದಾಜು ಎಷ್ಟು ಸೋಂಕು ನಿವಾರಕ ಪುಡಿಗಳು ಬೇಕಾಗ್ಬೋದು ಅಂತ ಹೇಳ್ತೀರಿ?
100 ಮೊಟ್ಟೆಗೆ ಅಂದಾಜು 5ರಿಂದ 6 ಕಿಲೋಗ್ರಾಮ್ ಕೆಜಿಯಷ್ಟು ಈ ಪುಡಿಗಳು, ಸೋಂಕು ನಿವಾರಕ ಪುಡಿಗಳು ಬೇಕಾಗುತ್ತೆ. ಇದನ್ನು ಆದಷ್ಟು ಮಟ್ಟಿಗೆ ರೇಷ್ಮೆ ಬೆಳೆಗಾರರು ಎಚ್ಚರಿಕೆ ತಗೊಂಡ್ರೆ ಈ ಪುಡಿಗಳನ್ನು ಧೂಳಿಸ್ಬೇಕಾದ್ರೆ ಮೂಗು, ಕಿವಿ ಹಾಗೂ ಬಾಯಿಂದ ಸರಿಯಾದ ರೀತಿ ಒಂದು ಬಟ್ಟೆ ಅಥವಾ ಮಾಸ್ಕ್ ಹಾಕ್ಕೊಂಡು ಡಸ್ಟಿಂಗ್ ಮಾಡೋದು ಒಳ್ಳೇದು. ಯಾಕೆಂತ ಹೇಳಿದ್ರೆ ಆ ಪುಡಿ ನಿಮ್ಮ ಶ್ವಾಸಕ್ಕೆ ನೀವು ಹಂಗೆ ಯಾವುದೇ ಮಾಸ್ಕ್ ಹಾಕ್ಕೊಳ್ಳದೆ ಮಾಡಿದರೆ ನಿಮ್ಮ ಉಸಿರಿನ ಜೊತೆ ನಿಮ್ಮ ಶ್ವಾಸಕೋಶಕ್ಕೂ ಹೋಗಿ ನಿಮಗೂ ಆರೋಗ್ಯದ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಾಸ್ಕ್ ಅಥವಾ ಸರಿಯಾದ ರೀತಿಯಲ್ಲಿ ಎಚ್ಚರಿಕೆ ತೊಗೊಂಡು ಮುಂಜಾಗ್ರತಾ ಕ್ರಮ ತಗೊಂಡೇ ನೀವು ಇದನ್ನು ಧೂಳಿಸ್ಬೇಕು.
ಈ ಸೋಂಕು ನಿವಾರಕ ಪುಡಿಗಳು ಚಾಕಿ ಹುಳುಗಳಿಗಾದರೆ ಎಷ್ಟು ಬೇಕಾಗ್ಬೋದು, ಹಾಗೆ ದೊಡ್ಡ ಹುಳುಗಳಿಗಾದರೆ ಎಷ್ಟು ಬೇಕಾಗ್ಬೋದು ಅಂತ ಹೇಳ್ತೀರಿ?
ಚಾಕಿ ಹುಳುಗಳಿಗೆ ಆದರೆ ಒಂದು ಚದರಡಿಗೆ 3 ಗ್ರಾಮ್ ಅಂತ ಹೇಳಿದ್ವಿ ಇದು ಈ ಪುಡಿಗಳನ್ನು ಧೂಳಿಸೋದು. ದೊಡ್ಡ ಹುಳುಗಳಿಗೆ ಆದರೆ ಒಂದು ಚದರಡಿಗೆ 5 ಗ್ರಾಮ್ನಷ್ಟು, ಅಂದರೆ ಒಂದು 100 ಮೊಟ್ಟೆ ಅಂತ ಹೇಳಿದ್ರೆ 5ರಿಂದ 6 kg ಈ ಸೋಂಕು ನಿವಾರಕ ಪುಡಿಗಳನ್ನು ನಾವು ರೇಷ್ಮೆ ಬೆಳೆಗೆ ಬಳಕೆ ಮಾಡ್ಕೋಬೇಕಾಗ್ತದೆ. ಇನ್ನು ಸುಣ್ಕಟ್ಟು ರೋಗ ಕಂಡು ಬಂದಿದ್ದರೆ ಅದಕ್ಕೆ ವೆಜ್ ಕೇರ್ ವಿಜೇತ ಸಪ್ಲಿಮೆಂಟ್ ಅಥವಾ ಈ ಥರ ಸುರಕ್ಷಾ ಇರ್ಬೋದು. ಹಾಲು ತಂಡೆ ಹಾಲು ಮತ್ತು ಸಪ್ಪೆ ರೋಗಗಳಿಗಾದರೆ ಸಂಜೀವಿನಿ ಸೋಂಕು ನಿವಾರಕಗಳನ್ನು ನಾವು ಬಳಕೆ ಮಾಡ್ಬೋದು. ಅದು ಆ ಕಾಲ ಕಾಲಕ್ಕೆ ತಕ್ಕಂತೆ, ವಾತಾವರಣಕ್ಕೆ ತಕ್ಕಂತೆ ಯಾವ ಸೋಂಕು ನಿವಾರಕಗಳನ್ನು ಬಳಕೆ ಮಾಡಬೇಕು ಅದನ್ನು ಇಲಾಖಾಧಿಕಾರಿಗಳನ್ನು ಸಂಪರ್ಕ ಮಾಡಿಬಿಟ್ಟು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕು. ಈಗಾಗಲೇ ಸಾಕಷ್ಟು ಎಲ್ಲ ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಯಾವ ಸೋಂಕು ನಿವಾರಣೆಗಳನ್ನು ನಾವು ರೇಷ್ಮೆ ಬೆಳೆಗೆ ಬಳಕೆ ಮಾಡ್ತೀವಿ, ಅದನ್ನು ಯಾವ ರೀತಿ ತಯಾರು ಮಾಡಬೇಕು ಹಾಗೂ ಉಪಯೋಗಿಸಬೇಕು ಅನ್ನೋ ಬಗ್ಗೆ ಸಾಕಷ್ಟು ನಾವು ತಿಳ್ಕೊಂಡಿದ್ದೀವಿ. ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ಈ ಸೋಂಕು ನಿವಾರಣೆಯನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಚಾಕಿ ಕಟ್ಟಕ್ಕೆ ಮೊದಲು ಹಾಗೂ ಹಣ್ಣು ಹುಳುಗಳ ಹಣ್ಣಾಗಳ ನಂತರ, ಗೂಡು ಮಾರಾಟ ಆದ ನಂತರ ಎರಡು ಸಲ ಕಡ್ಡಾಯವಾಗಿ ಮಾಡಿದಲ್ಲಿ ನಾವು ರೇಷ್ಮೆ ಬೆಳೆಯನ್ನು ಯಾವುದೇ ರೋಗ ಬರದೇ ಇರೋ ರೀತಿಯಲ್ಲಿ ಹಾಗೂ ಒಳ್ಳೆಯ ಇಳುವರಿಯನ್ನು ನಾವು ಪಡೀಲಿಕ್ಕೆ ಅವಕಾಶ ಆಗುತ್ತೆ.
ಇದುವರೆಗೂ ತಾವು ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಯಾವ ಸೋಂಕು ನಿವಾರಕಗಳನ್ನು ರೇಷ್ಮೆ ಬೆಳೆಯಲ್ಲಿ ಬಳಸಬೇಕು, ಯಾವ ರೀತಿ ಅದನ್ನು ತಯಾರು ಮಾಡಬೇಕು, ಹಾಗೆ ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು ಅನ್ನೋ ಕುರಿತು ಸಾಕಷ್ಟು ತಿಳಿಸ್ತಾ ಇದ್ದೀರಾ. ಅದೇ ರೀತಿಯಾಗಿ ತಾವು ಅವಾಗಲೇ ಹೇಳ್ತಾ ಇದ್ರಿ ಹುಳುಗಳಲ್ಲಿ ಜ್ವರ ಅಂತ. ಆ ಕುರಿತಾಗಿ ತಾವು ಏನು ಹೇಳ್ತೀರಿ ಸರ್?
ಜ್ವರ ಅಂತ ಹೇಳಿದ್ರೆ ರೇಷ್ಮೆ ಹುಳುಗಳಿಗೆ 4 ಜ್ವರ, ಅದು 5 ಹಂತ ಅಂತ ಹೇಳಿದ್ವಿ, 5 ಇನ್ಸ್ಟಾರ್ ಅಂತ ಹೇಳ್ತೀವಿ, 5 ಹಂತ ಅಂತ ಹೇಳಿದ್ವಿ. ಜ್ವರ ಅಂತ ಹೇಳಿದರೆ ಆ ಹುಳುಗಳು ಆ ಪೊರೆಯನ್ನು ಕಳಚುತ್ತಾ, ಇದು ನಮಗೂ ಅದಕ್ಕೂ ವ್ಯತ್ಯಾಸ ಅಂತ ಹೇಳಿದರೆ ಅದು ಒಳಗಡೆಯೇ ಅದರ ಸ್ಕೆಲಿಟನ್ ಇರುವಂಥದ್ರಿಂದ ಅದು ಹೊರಗಡೆಯಿಂದ ಬೆಳವಣಿಗೆ ಅವಕಾಶಕ್ಕೆ ಆಗೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಹೊರ ಪದರವನ್ನು ಏನು ಯಾವ ಹೆಂಗೆ ಯಾವುದೇ ರೀತಿ ಪೊರೆ ಕಳಚುತ್ತೆ ಅದೇ ರೀತಿ ಹೊರ ಪದರವನ್ನು ಕಳಚಿಕೊಂಡು ನಂತರ ಬೆಳವಣಿಗೆ ಆಗಬೇಕು. ಈ ಥರ ಆ ಹೊರಗಡೆ ಇರೋ ಚರ್ಮವನ್ನು 4 ಸಲ ಅದು ಪೊರೆ ಕಳಚಿಬಿಟ್ಟು ನಂತರ ಬೆಳವಣಿಗೆ ಆಗುತ್ತೆ. ಇದು ಹೊರಗಡೆ ಎಕ್ಸೋ ಸ್ಕೆಲಿಟನ್ ಅಂತ ಹೇಳ್ತೀವಿ, ಅದರ ಏನು ಸ್ಕೆಲಿಟನ್ನು ಹೊರಗಡೆ ಇರುತ್ತೆ. ಹಾಗಾಗಿ ಬೆಳವಣಿಗೆ ಅವಕಾಶ ಮಾಡ್ಕೋಬೇಕು ಅಂದರೆ ಆ ಪೊರೆ ಕಳಚಬೇಕು. ಈ ಥರ 4 ಸಲ ಅದು ಪೊರೆ ಕಳಚ್ಬಿಟ್ಟು ಬೆಳವಣಿಗೆ ಆಗುತ್ತೆ. ಇದಕ್ಕೆ ಜ್ವರ ಅಂತ ಹೇಳ್ತೀವಿ. ಆ ಸಂದರ್ಭದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅದು ಸೊಪ್ಪನ್ನು ತಿನ್ನೋದಿಲ್ಲ. 24ರಿಂದ ಈ ಜ್ವರದ ಅವಧಿ ಅಂತ ಹೇಳಬೇಕು ಅಂತ ಹೇಳಿದ್ರೆ 24ರಿಂದ 36 ಗಂಟೆ. ಮೊದಲನೇ ಜ್ವರ ಸಾಮಾನ್ಯವಾಗಿ 3.5 ದಿವಸಕ್ಕೆ ಹೋಗುತ್ತೆ. ಫಸ್ಟು ಮೊದಲನೇ ಇದು ನಾವು ಮರಿ ತಂದ ಮೇಲೆ ಚಾಕಿ ಆದ ನಂತರ ಮೊದಲನೇ ಜ್ವರ ಅಂತೇಳಿ 3.5ರಿಂದ 4 ದಿವಸಕ್ಕೆ ಮೊದಲನೇ ಜ್ವರಕ್ಕೆ ಹೋಗುತ್ತೆ. ಎರಡನೇ ಜ್ವರಕ್ಕೆ 2.5ರಿಂದ 3 ದಿವಸಕ್ಕೆ ಹೋಗುತ್ತೆ. ಮೂರನೇ ಜ್ವರಕ್ಕೆ 3ರಿಂದ 4 ದಿವಸಕ್ಕೆ ಹೋಗುತ್ತೆ. ನಾಲ್ಕನೇ ಜ್ವರಕ್ಕೆ ಮತ್ತು 4ರಿಂದ 5 ದಿವಸದ ನಂತರ ನಾಲ್ಕನೇ ಜ್ವರಕ್ಕೆ ಹೋಗುತ್ತೆ. ನಾಲ್ಕನೇ ಜ್ವರ ಆದ ನಂತರ ಅದು ಡೈರೆಕ್ಟಾಗಿ 7ರಿಂದ 6ರಿಂದ 8 ದಿವಸಗಳಲ್ಲಿ ಅದು ಹುಳ ಹಣ್ಣಿಗೆ ಬರುತ್ತೆ. ಹಣ್ಣಿಗೆ ಬಂದಮೇಲೆ ಯಾವುದೇ ರೀತಿ ಸೊಪ್ಪು ತಿನ್ನೋದಿಲ್ಲ, ಸೊಪ್ಪು ತಿನ್ನೋದನ್ನು ನಿಲ್ಲಿಸುತ್ತೆ. ನಂತರ ಗೂಡು ಕೊಟ್ಟೋದಕ್ಕೆ ನಾವು ಚಂದ್ರಿಕೆಗೆ ಬಿಡ್ತಾರೆ.
ಈ ಒಂದು ಜ್ವರದ ಸಂದರ್ಭದಲ್ಲಿ ರೈತರು ಏನೇನಾದರೂ ಮುಂಜಾಗ್ರತೆಯನ್ನು ವಹಿಸಬೇಕಾ, ಯಾವ ರೀತಿ ಅಂತ ಸರ್?
ಹೌದು ಹೌದೌದು. ಇವಾಗ ಜ್ವರದ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ ಅದು ತುಂಬ ಸೂಕ್ಷ್ಮವಾಗಿರುತ್ತೆ. ಅದನ್ನು ಆದಷ್ಟು ಅದನ್ನ ಡಿಸ್ಟರ್ಬ್ ಮಾಡ್ಬೋದು. ಜ್ವರದ ಸಂದರ್ಭದಲ್ಲಿ ನಾವು ಈಗಾಗಲೇ ಹೇಳಿದೆ, ಈ ಹಾಸಿಗೆ ಸೋಂಕು ನಿವಾರಕಗಳನ್ನು ಜ್ವರದಕ್ಕೆ ಹೋಗಿರೋ ಸಂದರ್ಭದಲ್ಲಿ ನಾವು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಯಾವಾಗ ಜ್ವರದ ಬಂದ ನಂತರ ಉಪಯೋಗಿಸ್ಬೇಕು. ಜ್ವರಕ್ಕೆ ಹೋಗ್ಬೇಕು, ನೀವು ಹೋಗುವಂಥ ಸಿಂಪ್ಟಮ್ ಇದ್ದಾಗ ಆ ಬೆಡ್ಡು ಇವಾಗ ವಾತಾವರಣದ ತಕ್ಕಂತೆ ನಾವು ಅದನ್ನ ಉಪಯೋಗಿಸ್ಬೇಕಾಗುತ್ತೆ. ಮಳೆಗಾಲದಲ್ಲಿ ವಾತಾವರಣದಲ್ಲಿ ಶೈತ್ಯಾಂಶ ಜಾಸ್ತಿ ಇರುತ್ತೆ. ಆಗ ಆ ಶೈತ್ಯಾಂಶವನ್ನು ಕಡಿಮೆ ಮಾಡಲಿಕ್ಕೆ ನಾವು ಹೆಚ್ಚಾಗಿ ಸುಣ್ಣದ ಪುಡಿಯನ್ನು ಬಳಕೆ ಮಾಡ್ತೀವಿ. ಜ್ವರಕ್ಕೆ ಹೋಗಬೇಕಾದ್ರೆ ಪ್ರತಿ ಮಲೆನಾಡು ಪ್ರದೇಶದಲ್ಲಿ ಶೈತ್ಯಾಂಶ ಮಳೆಗಾಲ ಇನ್ನೂ ಹೆಚ್ಚಾಗಿರೋದ್ರಿಂದ ಪ್ರತಿ ದಿವಸ ನಾವು ಸುಣ್ಣದ ಪುಡಿಯನ್ನು ನಾವು ಆ ಬೆಡ್ ರೇಷ್ಮೆ ಹುಳು ಸಾಕಾಣಿಕೆ ಮಾಡುವಂಥ ಬೆಡ್ಡನ್ನು ಒಣಗಿಸ್ಲಿಕ್ಕೆ ನಾವು ಸುಣ್ಣದ ಪುಡಿಯನ್ನು ಪ್ರತಿ ದಿವಸ ಬಳಕೆ ಮಾಡಬೇಕು. ಅದರಲ್ಲೂ ಜ್ವರಕ್ಕೆ ಹೋಗೋ ಸಿಂಪ್ಟಮ್ ಇದ್ದಾಗ ಅದನ್ನು ನಾವು ಕಡ್ಡಾಯವಾಗಿ ಸುಣ್ಣದ ಪುಡಿಯಿಂದ ಉಳಿಸ್ಬಿಟ್ಟು ಆ ಬೆಡ್ಡು ಡ್ರೈ ಆಗಿರಬೇಕು. ಜ್ವರಕ್ಕೆ ಹೋಗೋ ಸಂದರ್ಭದಲ್ಲಿ ಆ ಹುಳು ಹಾಸಿಗೆ ಹಸಿ ಇರಬಾರ್ದು, ಅದನ್ನು ಸಂಪೂರ್ಣ ಒಣಗಿಸ್ಬೇಕು. ಇದು ಮುಂಜಾಗ್ರತಾ ಕ್ರಮಗಳು ಜ್ವರಕ್ಕೆ ಹೋಗಬೇಕಾದ್ರೆ ಅನುಸರಿಸುವಂಥ ಕ್ರಮ.
ಸರ್, ತಾವು ಸಿಂಪ್ಟಮ್ಸು ಅಂತ ಹೇಳಿದ್ರಿ, ಯಾವ ಸಿಂಪ್ಟಮ್ಸ್ ಈ ಹುಳದಲ್ಲಿ ಜ್ವರದ ಸಂದರ್ಭದಲ್ಲಿ ಕಾಣುತ್ತೆ ಅಂತ ಹೇಳ್ತೀವಿ
ಹೌದು, ತುಂಬ ಮುಖ್ಯವಾದ ಪ್ರಶ್ನೆ. ಎಷ್ಟೋ ಜನ ರೇಷ್ಮೆ ಬೆಳೆಗಾರರಿಗೆ ಜ್ವರಕ್ಕೆ ಹೋಗೋ ಹುಳುಗಳನ್ನು ನಿರ್ವಹಣೆ ಮಾಡೋದು ಸರಿಯಾದ ವಿಧಾನ ಗೊತ್ತೇ ಅಂದರೆ ಅದ್ರ ಅದು ಜ್ವರಕ್ಕೆ ಹೋಗೋ ಹುಳು ಯಾವ ಥರ ಇರುತ್ತೆ ಅನ್ನೋದು ಸರಿಯಾದ ರೀತಿ ತಿಳ್ಕೊಳ್ಳೋದು ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಯಾವುದೋ ಸರಿಯಾದ ರೀತಿಯಿಂದ ನಿರ್ವಹಣೆ ಮಾಡೋದ್ರಿಂದ, ಆ ಸೊಪ್ಪು ಹಾಕೋದ್ರಿಂದ, ಜ್ವರಕ್ಕೆ ಹೋಗಬೇಕಾದ್ರೆ ಸೊಪ್ಪು ಹಾಕೋದ್ರಿಂದ ರೇಷ್ಮೆ ಹುಳುಗಳ ಬೆಳವಣಿಗೆಯಲ್ಲಿ ಏರ್ಪೇರಾಗುತ್ತೆ. ಹಾಗಾಗಿ ಆ ಜ್ವರಕ್ಕೆ ಹೋಗೋ ಸಿಂಪ್ಟಮ್ ಏನಪ್ಪ ಅಂತ ಹೇಳಿದ್ರೆ, ಹುಳದ ಬಾಯಿ ಸಣ್ಣ ಆಗ್ತಾ ಹೋಗುತ್ತೆ. ಜ್ವರಕ್ಕೆ ಹೋಗ್ತಾ ಹೋಗ್ತಾ ಇದ್ದಂಗೆ ಹುಳದ ತಲೆ ದಪ್ಪ ಆಗುತ್ತೆ, ಬಾಯಿ ಸಣ್ಣ ಆಗುತ್ತೆ. ಅದು ನೋಡಿದ್ರೆ ಗೊತ್ತಾಗುತ್ತೆ, ಹುಳ ಜ್ವರದಿಂದ ಬಂದ ಹುಳುಗಳಲ್ಲಿ ಆ ಬಾಯಿ ದಪ್ಪ ಇರುತ್ತೆ, ತಲೆ ಸಣ್ಣ ಇರುತ್ತೆ. ಇದು ತುಂಬ ಮೇಜರ್ ಸಿಂಪ್ಟಮ್. ಜೊತೆಗೆ ಜ್ವರಕ್ಕೆ ಹೋಗೋ ಹುಳ ಶೈನಿಂಗ್ ಇರುತ್ತೆ. ಜ್ವರಕ್ಕೆ ಹೋಗುವಂಥ ಸಿಂಪ್ಟಮ್ ತುಂಬ ಮುಖ್ಯವಾದ ಸಿಂಪ್ಟಮು. ಸೊಪ್ಪು ತಿನ್ನೋದನ್ನು ಕಡಿಮೆ ಮಾಡುತ್ತೆ, ಶೈನಿಂಗ್ ಇರುತ್ತೆ. ಆ ಹೊರ ಮೈ ಜ್ವರಕ್ಕೆ ಹೋಗುವಂಥ ಹಂತ ತಲುಪಿದಾಗ ಶೈನಿಂಗ್ ಇರುತ್ತೆ, ಜೊತೆಗೆ ಬಾಯಿ ಸಣ್ಣ ಇರುತ್ತೆ ಮತ್ತು ತಲೆ ದಪ್ಪ, ತಲೆ ಭಾಗ ದಪ್ಪ ಇರುತ್ತೆ, ಬಾಯಿ ಸಣ್ಣ ಆಗುತ್ತೆ. ಅದು ನೋಡಿದರೆ ಕಪ್ಪು ಕಾಣುತ್ತೆ. ರೇಷ್ಮೆ ಬೆಳೆಗಾರರು ಸುಲಭ ಕಂಡುಹಿಡಿಬೋದು. ಒಂದು 90%, 95% ಅಷ್ಟು ಹುಳುಗಳು ಜ್ವರಕ್ಕೆ ಹೋಗೋ ಸಿಂಪ್ಟಮ್ ಇದ್ದರೆ ಸೊಪ್ಪು ತಿನ್ನೋದು ನಿಲ್ಲಿಸಿರ್ತವೆ. ಅದನ್ನು ಹೆಚ್ಚು ತಲೆ ಅಲ್ಲಾಡಿಸೋದಿಲ್ಲ. ಇದು ನೋಡಿಕೊಂಡು ಅವು ಸೊಪ್ಪನ್ನು ನಿಲ್ಲಿಸ್ಬೇಕು. ಆ 24ರಿಂದ 36 ಗಂಟೆಗಳಲ್ಲಿ ಯಾವುದೇ ಸೊಪ್ಪನ್ನು ಕೊಡಬಾರ್ದು.
ಸರ್, ಈ ಹುಳುಗಳಲ್ಲಿ ಜ್ವರ ಅಂತ ಹೇಳಿದ್ರಿ, ಎಲ್ಲ ಹುಳುಗಳು ಒಟ್ಟೊಟ್ಟಿಗೆ ಜ್ವರ ಬರುತ್ತಾ ಅಥವಾ ಹಂತ ಹಂತವಾಗಿ ಏನಾದ್ರು ಬರುತ್ತಾ ಅಂತ ಹೇಳಿ?
ಇಲ್ಲ, ಸ್ವಲ್ಪ ಎಲ್ಲ ಸಾಮಾನ್ಯವಾಗಿ ಒಟ್ಟಿಗೆನೇ ಬರೋದು. ಅಂದರೆ ಎಲ್ಲೋ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಪ ಸಹ ಒಂದು 6 ಗಂಟೆ ವ್ಯತ್ಯಾಸ ಬರಿಬೋದು. ಯಾಕಂದರೆ ಹುಳ ಅದರ ಮೊಟ್ಟೆ ಇಟ್ಟಿರಬೇಕಾದ್ರೆ ಒಂದು ಮೊಟ್ಟೆಯಿಂದ ಇನ್ನೊಂದು ಲಾಸ್ಟ್ ಮೊದಲಿಟ್ಟಿರೋ ಮೊಟ್ಟೆಗೂ ಕೊನೆಗಿಟ್ಟಿರೋ ಮೊಟ್ಟೆಗೂ ಹೆಚ್ಚು ಕಡಿಮೆ ಒಂದು 8-10 ಗಂಟೆಗಳ ವ್ಯತ್ಯಾಸ ಇರ್ಬೋದು. ಆ ವ್ಯತ್ಯಾಸ ಇಲ್ಲೂ ಕಾಣಿಸ್ಕೋಬೋದು. ಹಾಗಾಗಿ ಎಲ್ಲ ಒಟ್ಟಿಗೆ ಜ್ವರಗಳು ಒಟ್ಟಿಗೆ ಹೋಗೋದಿಲ್ಲ. ಒಂದು 60% ಒಂದು ಸಲ ಒಂದು ಒಂದು ಅದಾದರೆ 2 ಗಂಟೆಯಿಂದ ಇನ್ನೊಂದು ಆ ಥರ ಎಲ್ಲ ಹುಳುಗಳು ಒಟ್ಟಿಗೆ ಜ್ವರಕ್ಕೆ ಒಂದು 6 ಗಂಟೆ ವ್ಯತ್ಯಾಸ ಬರ್ಬೋದು. ಎಲ್ಲ ಹುಳುಗಳು ಆದಷ್ಟು 95% ಮೇಲೆ ಜ್ವರಕ್ಕೆ ಹೋಗೋವರೆಗೂ ಕಾಯಬೇಕು, ಅಲ್ಲಿವರೆಗೂ ಸೊಪ್ಪು ಕೊಡಬೇಕು. ಆದ ನಂತರ ಸೊಪ್ಪನ್ನು ಕೊಡೋದನ್ನು ನಿಲ್ಲಿಸಬೇಕು.
ಈ ರೈತರಿಗೆ ಕೆಲವೊಂದು ಸಿಂಪಡಣೆಗಳನ್ನು ನಾವೇ ಇಲಾಖೆಯಿಂದ ಕೊಡ್ತೀನಿ ಅಂತ ಹೇಳಿದ್ರಿ ಸರ್, ಅವ್ರು ಯಾವ ಸಮಯದಲ್ಲಿ ಬರಬೇಕು ಮತ್ತು ಏನೇನು ಅವರಿಗೆ ದಾಖಲಾತಿಗಳನ್ನು ತರಬೇಕು ಅಥವಾ ಡೈರೆಕ್ಟಾಗಿ ಹಿಂಗೆ?
ಹೌದೌದು, ಅದಕ್ಕೆ ದಾಖಲಾತಿ ಏನು ಅಗತ್ಯ ಇಲ್ಲ. ನಾವು ಇಲಾಖೆ ಪ್ರತಿ ವರ್ಷ ಶಿವಮೊಗ್ಗ ಜಿಲ್ಲೆಯ ರೇಷ್ಮೆ ಬೆಳೆಗಾರರಿಗೆ ಅಗತ್ಯ ಇರುವಂಥ ಎಲ್ಲ ಸೋಂಕು ನಿವಾರಕಗಳನ್ನು ಅಷ್ಟು ನಾವು ಇಲಾಖೆಯಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ. ಪ್ರತಿ ವಾರ ಕೊಡ್ತೀವಿ ಅದನ್ನ. ಅಂದರೆ ಒಂದು ಪ್ರತಿ ಬೆಳೆಯಲ್ಲೂ ಉಪಯೋಗ ಮಾಡಬೇಕಾಗುತ್ತೆ. ಒಟ್ಟಿಗೆ ನಾವು ಎಲ್ಲ ಬೆಳೆಗೂ ಒಟ್ಟಿಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಪ್ರತಿ ಬೆಳೆಗೆ ಒಂದು 100 ಮೊಟ್ಟೆಗೆ ಇಷ್ಟು ಪ್ರಮಾಣ ಬೇಕು ಅಂತ ಬೇರೆ ಬೇರೆ ಕೆಮಿಕಲ್ಲು, ಅಂಕುಶ್ ಇರ್ಬೋದು, ವಿಜೇತ ಇರ್ಬೋದು, ಇಷ್ಟು ಪ್ರಮಾಣದಲ್ಲಿ ಬೇಕು ಅಂತೇಳಿ ನಾವು ನಮ್ಮದು ಲೆಕ್ಕಾಚಾರ ಇರುತ್ತೆ. ಅದ್ರ ಪ್ರಕಾರ ಒಂದು 100 ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಸೋಂಕು ನಿವಾರಕಗಳನ್ನು ಮನೆ ಸಿಂಪರಣೆ ಮಾಡಲಿಕ್ಕಿರ್ಬೋದು, ಎಲ್ಲ ಸೋಂಕು ನಿವಾರಕಗಳನ್ನು ನಾವು ಲೆಕ್ಕ ಹಾಕ್ಬಿಟ್ಟು ಪ್ರತಿ ವಾರ, ಸಾಮಾನ್ಯವಾಗಿ ಪ್ರತಿ ವಾರ ಒಂದು ದಿವಸ ನಿಗದಿ ಮಾಡಿರ್ತೀವಿ. ಆ ವಾರ ಬಂದ್ಬಿಟ್ಟು ನಮ್ಮ ಇಲಾಖೆಯ ಕಚೇರಿಯಲ್ಲಿ ಅವರು ಸೋಂಕು ನಿವಾರಕಗಳನ್ನು ಪಡ್ಕೊಂಡು ಹೋಗ್ಬೋದು.
ಒಳ್ಳೆಯದು ಸರ್, ತಾವು ಇದುವರೆಗೂ ರೇಷ್ಮೆ ಬೆಳೆಯಲ್ಲಿ ಸೋಂಕು ನಿವಾರಣೆ ಹಾಗೂ ನೈರ್ಮಲ್ಯತೆ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೂ ಸೋಂಕು ನಿವಾರಕಗಳ ಬಳಕೆ ಹಾಗೂ ವೈಯಕ್ತಿಕ ಶುಚಿತ್ವ ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಹೇಶ್ HM.